ಫೋನ್ ಚರ್ಚೆ ಮಾಡ್ತಾ ಇದ್ದ ನೋಡಿ ಪಾಪ, ಎಕ್ಸಾಮ್ದೊಳಗೆ ಬಿಟ್ಟ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಒಡಪ ಒಗಟು. ಇವತ್ತಿನ ದಿನ ಯಾವ್ದು ಗೊತ್ತಾ? ಇವತ್ತು ಮಂಗಳವಾರ. ನಾನು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡಕ್ಕೆ ನನ್ನ ಜೊತೆ ನೀವು ರೆಡಿ ಇದ್ದೀರಲ್ಲ? ಗುಡ್ ಮಾರ್ನಿಂಗ್ ಚಿನಿ. ನಿನ್ ಭಾಳಷ್ಟು ಹೆಸರು ಅದಾವಲ್ಲ. ನಾನು ಬೇಗ ಎದ್ದು ಕೂತಿದ್ದೀನಿ 5:30ಗೆ. ಈಗ ಮೊಬೈಲ್ ನಿಮ್ಗೆ ಈ ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ಕಾಲ ಮತ್ತೊಮ್ಮೆ ನಮಗಾಗಿ ಬಂತು. ಶಮೋ, ನಾನು ನೀನು ಯಾವ್ದು ಹಾಡನ್ನತ್ತಿದ್ದೆ? ಹಾಂ, ಕರೆಕ್ಟ್ ಕರೆಕ್ಟ್, ನಂಗೆ ಅದೇ ನೆನಪು ಬಂತು. ಮನಸ್ಸೊಂದಿದ್ದರೆ ಮಾರ್ಗವಿದೆ, ನಗು ಒಂದಿದ್ದರೆ ಸ್ವರ್ಗವಿದೆ, ನೋವುಗಳಿಂದು ಬಂದಿರೋ ಹಾಗೆ ನಲಿವು ಬರುವ ದಿನಗಳಿವೆ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಎಷ್ಟೋ ದಿನದ ನಂತರ ನಾನು ಎಕ್ಸಸೈಸ್ ಮಾಡಾಕ, ಯೋಗ ಮಾಡಾಕ ನಮ್ಮ ಗಾರ್ಡನ್ಗೆ ಎಲ್ಲ ಎಲ್ಲ ಮಾಡಿದಾರಲ್ಲ, ಅಟ್ಲೀಸ್ಟ್ ಯೋಗ ಮಾಡ್ಲಿಕ್ಕೆ ಆಗಲಿಲ್ಲ ಆದರೂ ಎಕ್ಸಸೈಸ್ ಮಾಡೋಕ್ಕಲ್ಲ ಸ್ವಲ್ಪ ಕೂತಾದ್ರೂ ಬರ್ತೀನಲ್ಲ ಹೋಗಿ. ಈ ಗಡಿಬಿಡಿ ಮಾಡುವ ಸಂಗೀತಾಳ ಜೀವನ ಒಳಗಿಂದ ಒಂದು ಸ್ವಲ್ಪ ನೋಡ್ಕೋತ ಕೂಡುವಾಕಾದ್ರೂ ಅವಕಾಶ ನನಗೆ ಮಾಡಿಕೊಟ್ಟಿದ್ದಾರೆ. ನಾವು ಹೋಗಿ ಒಂದು ರೌಂಡ್ ಆದರೂ ಹಾಕಿ ಬರ್ತೀನಿ. ಆಮೇಲೆ ಎಕ್ಸಸೈಸ್ ಬಟ್ಟೆ ಹಾಕೊಂಡು ರೆಡಿ ಆಗಿದ್ದೀನಿ. ಎಕ್ಸಸೈಸು ಮಾಡೋದದ ನನಗೆ. ಮತ್ತು ಶಾಮಣ್ಣ ಅಂದರೆ ಯಾರು ಗೊತ್ತಾ? ನನ್ನ ಮಗಳು, ಅವಳ ಹೆಸರು ಶಾಮಣ್ಣ ಅಂತ ಇಟ್ಟಿದ್ದೀನಿ ನಾ ಪ್ರೀತಿಯಿಂದ. ಅವಳಿಗೆ ಇವತ್ತು ಡಬಾ ಬೇಕಂತ ಅವಳು ಲೈಬ್ರರಿ ಒಳಗೆ ಹೋಗಿ ಸ್ಟಡಿ ಮಾಡಾಕದ ಅಂತ ನೋಡಿದ್ರ, ಮನೆ ಒಳಗೆ ಇರೋದ ಇಷ್ಟೊಂದೆಲ್ಲ ಇದ್ದೀವಿ, ಅಪ್ಪಂದು ಎಕ್ಸಾಮ್ ಸಲುವಾಗಿ ಸ್ಟಡಿ ಮಾಡ್ಕೋತಾ ಇದ್ದಾನ, ಇವಳು ಗುಬ್ಬಿ ಲೈಬ್ರರಿ ಒಳಗೆ ಹೋಗಿ ಸ್ಟಡಿ ಮಾಡ್ತಾ ಅಂತ. ಏನು ಮಾಡಲಿ ಹೇಳಿ? ಏನಾದರೂ ಅವಳಿಗೂ ಒಂದಿಷ್ಟು ಪುಟಾಣಿ ಡಬ್ಬ ಒಳಗೆ ಮಾಡ್ಕೊಡ್ತೀನಿ, ಅವಳು ಏನಾದ್ರು ತೊಗೊಂಡು ಹೋಗ್ತಾಳ, ನೋಡೋಣ ಏನೇನಾಗ್ತದೆ. ನಾನು ಚಿನ್ನುಗೆ ಭೇಟಿ ಮಾಡಿಸ್ತೀನಿ ನಿಮಗೆ. ವಾಕಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಗುಬ್ಬಿಗಳಿಗೂ ಎಲ್ಲ ಊಟ ಇಟ್ಟಿದ್ದೀನಿ. ನಡೀರಿ ಎಲ್ಲರೂ ನನ್ನ ಜೊತೆ ಎಕ್ಸಸೈಸ್ ಮಾಡೋಕೆ. ನೋಡಿ, ಎಲ್ಲರಿಗೂ ಇದು ಚಪಾತಿ ಇತ್ತು ಮಾಡಿದ್ದು, ಅದಕ್ಕೆ ಅದೊಂದು ಸ್ವಲ್ಪ ಇಟ್ಟಿದ್ದೀನಿ. ಮತ್ತು ಅನ್ನ ಇಟ್ಟಿದ್ದೀನಿ, ಮತ್ತು ಇಲ್ಲೆಲ್ಲ ಇಟ್ಟಿದ್ದೆ ಸೇವದು ಎಲ್ಲ ತಿಂದವ. ಮತ್ತು ನೀರು ನೋಡಿ ಎಲ್ಲ ತುಂಬಿಟ್ಟಿದ್ದೀನಿ. ಮತ್ತು ಬರ್ತಾ ಇದ್ದಾವೆ, ಬರ್ತಾವೆ ಊಟಕ್ಕೆ, ಬರಲಿ ಎಲ್ಲರೂ. ತಿನ್ನತ್ತ ನೋಡಿ. ಇಲ್ಲಿ ವಾಕಿಂಗ್ ಮಾಡ್ತಾ ಇದ್ದಾರೆ ರೀ. ಇಲ್ಲಿ ಯಾಕೆ ಇಟ್ಟಿದ್ದೀರಾ?
ಕೆಳಗೆ ಬಿದ್ದಿದ್ದು ತಿನ್ನತಾವು. ಅವ್ರು ತಿಂದು ಕೆಳಗೆ ಒಗ್ದಿರ್ತಾರಲ್ಲ, ಅದು ತಿನ್ನತದ ಅದು. ಅಲ್ರಿ, ಅಲ್ಲಿ ಕಾಗಿ ತಿಂದು ಒಗ್ದಾವಲ್ಲ, ಅದನ್ನ ಇವು ತಿನ್ನತಾವ ರೀ. ಇದೆಲ್ಲ ನೋಡೋ ಸಲುವಾಗಿಯೇ ನಾವು ಬಂದಿರೋದ್ರಿ. ಅಲ್ಲ್ ನೋಡಿದ್ರ ಆ ಸೈಡ್? ಹ್ಞೂ, ಅದ ತಿಂದು ತಿಂದು ಒಗ್ಯಾತಾವ ಸೇವ. ಇದು ತಿನ್ನತೈತೆ ಅದು ತೊಗೊಂಡು ತೊಗೊಂಡು. ಸ್ಕ್ವಿರಲು ಬಂತ. ಅಲ್ಲಿ ನೋಡಿ, ಅಲ್ಲಿ ಹೋತ್ ನೋಡಿ ಅದು. ಅಲ್ಲಿ ನೋಡಿ. ಗುಡ್ ಮಾರ್ನಿಂಗ್ ಸ್ಕ್ವಿರಲ್. ಅಳಿಲು, ಗುಡ್ ಮಾರ್ನಿಂಗ್. ಗಾರ್ಡನ್ಗೆ ಬಂದು ಒಂದು ರೌಂಡ್ ಆದರೂ ಹಾಕಿದ್ವಿ, ನೋಡಿದ್ವಿ ಎಲ್ಲ ಕಣ್ತುಂಬ. ಒಂದೊಂದು ಒಂದೊಂದು ದಿನಗಳ ಸ್ಟಾರ್ಟ್ ಆಗ್ತಾವ ನಮ್ದು. ಚಿನ್ನ, ಚಿನ್ನ, ಚಿನ್ನ. ಇಲ್ಲಿ ನೋಡಿ, ಬೆಳಿಗ್ಗೆ ಎದ್ದ ಕೂಡಲೇ. ಮೊದಲೇ ಎಷ್ಟು ಸ್ಮಾರ್ಟ್ ಅದಾರ, ಮತ್ತೆ ಹಿಂಗೆ ಮಾಡ್ಕೋತ ನಿಂತಿರ್ತಾರೆ ನೋಡಿ ಯಾವಾಗಲೂ. ಹಾಂ, ಈಗೇನು ನಾನು ನಿಮಗೆ ಮಾಡ್ಕೊಂಡಿದ್ದೀನಿ, ಪಸಂದ್ ಮಾಡ್ಕೊಂಡಿದ್ದೀನಿ. ಮತ್ತು ಹಾಂ, ಮತ್ತೆ ಯಾಕೆ ಹಾಗೆಲ್ಲ ಮಾಡ್ಕೋತಿರ್ತೀರಾ? ಹಾಂ.
ನಾಲ್ಕು ಮಂದಿ ತೋರಿಸ್ತಾರೆ ವಿಡಿಯೋ ಹಾಕಿ.
ಓ, ನಾನು ನೋಡ್ಬೇಕಾ ಏನು ಅವ್ರು ನೋಡ್ಬೇಕು ನೀವು? ಎಲ್ಲರಿಗೂ ಎಷ್ಟು ಇದಾಗ್ಬಿಟ್ಟಿದ್ದೀರಲ್ಲ. ಹ್ಞೂ, ನಡಿ, ಮನೆಗೆ ಹೋಗೋಣ, ಸಮೂ ಡಬ್ಬ ಮಾಡೋಣ. 8 ಗಂಟೆ ಆಗ್ಲಿಕ್ಕೆ ಬಂತು. ನಂದು ವಿಡಿಯೋ ಈಗ ಬರೋ ಟೈಮ್ ಆಯ್ತು ಬೆಳಿಗ್ಗೆದ. ಎಡಿಟಿಂಗ್ ಮಾಡಿ ಎಲ್ಲ ಡೌನ್ಲೋಡ್ ಮಾಡಿ ಎಲ್ಲ ಇದು ಮಾಡ್ತಾಯಿದ್ದೆ. ಹ್ಯಾಂಗ್ ಆಗಿ ಅದು ವಿಡಿಯೋ ಡೌನ್ಲೋಡ್ ಆಗವಲ್ತಾಗಿತ್ತು. ಏನು ಹ್ಯಾಂಗ್ ಆಗಿತ್ತು, ನನ್ನ ವಿಡಿಯೋ ಡೌನ್ಲೋಡ್ ಮಾಡ್ತಾಯಿಲ್ಲ, ಅದು ಹ್ಯಾಂಗ್ ಆಗಿತ್ತು. ಮತ್ತೆ ಬೆಳಿಗ್ಗೆ ಎಲ್ಲ ನಾನು ಪ್ರಯತ್ನ ಮಾಡಿ ಈಗ ವಿಡಿಯೋ ನಾನು ಬಿಟ್ಟಿದ್ದೀನಿ, ಈಗ ಬರ್ತದೆ ನಿಮ್ಮ ಕಡೆ. ಮತ್ತು ನಾನು ಸ್ವಲ್ಪ ಕೆಲಸ ಮಾಡ್ಕೋತೀನಿ. ಸಂಗೀತಾಳ ಜೀವನ ಒಳಗೆ ಸಂಗೀತ ಎಕ್ಸಸೈಸ್ ಮಾಡ್ತಾ ಇದ್ದಾಳೆ. ಆ ಸಂಗೀತಗೆ ಒಂದು ನನ್ನ ಕಡೆಯಿಂದ ಕ್ಲಾಪ್ಸ್. ಶಾಂಭವಿ ಕಾಲೇಜಿಗೆ ರೆಡಿ ಆಗಿಬಿಟ್ಲೀಗ. ಟೈಮ್ 9 ಓ ಕ್ಲಾಕ್ ಆಗ್ಲಿಕ್ಕೆ ಬಂದದ. ಚಿನ್ನೂನು ಸ್ನಾನಕ್ಕೆ ಹೋಗ್ಯಾರ, ಅಪ್ಪುನು. ಮತ್ತು ನಡಿಯಲ್ಲ. ಸಣ್ಣ ಫೋನ, ಸಣ್ಣ ಫೋನ. ಎಷ್ಟು ಆರಾಮಾಗಿ ಹೊಡಿತಾ ಇದ್ದಾರೆ ನೋಡಿ. ಅವ್ರ ಅಣ್ಣಂದ ಎಕ್ಸಾಮ್ ಸಲುವಾಗಿ ಸೂಟಿ ಕೊಟ್ಟಿದ್ದಾರೆ. ಅವನು ಅಭ್ಯಾಸ ಮಾಡ್ಕೋತಾ ಇದ್ದಾನೆ. ಅವ್ನ ಸ್ಕೂಟಿ ಸಿಕ್ಕೈತಿ. ಅವ್ನ ಸ್ಕೂಟಿ ಅಲ್ಲ, ಅವಳ ಸ್ಕೂಟಿನೂ ಅದ ಅದ. ಎಕ್ಸಸೈಸು ಆಯಿತು, ಸ್ನಾನಕ್ಕೂ ಹೋಗ್ತೀನಿ ಈಗ. ಪಟ್ ಪಟ್ ಸ್ನಾನ ಮಾಡಿ ಬಂದ ಚಿನ್ನುಗ ತಿಂಡಿ ರೆಡಿ ಮಾಡ್ತೀನಿ. ಇಲ್ಲಿ ಅನ್ನ ಮಾಡ್ತಾಯಿದ್ದೀನಿ. ಹೆಸರು ಕಾಳು ಕುದ್ದದ, ಹೆಸರು ಕಾಳು ಕುದಿಸಿ ಸಾರು ಮಾಡಿದ್ದೀನಿ. ಮತ್ತು ಎಲ್ಲ ಕೆಲಸಗಳು ನಾನು ಮುಗಿಸ್ಕೋತೀನಿ. ಎಲ್ಲರೂ ಹೊಸವಾಗಿ ಸಬ್ಸ್ಕ್ರೈಬರ್ ಭಾಳ ಜನ ಆಗ್ತಾ ಇದ್ದೀರಾ. ಯಾರು ಸಬ್ಸ್ಕ್ರೈಬರ್ ಆಗಿದ್ದೀರಲ್ಲ ಹೊಸವಾಗಿ, ಎಲ್ಲರೂ ನಮ್ಮ ಕಡೆಯಿಂದ ನಿಮಗೆ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ. ಮತ್ತು ನಮ್ಮದೆಲ್ಲ ವಿಡಿಯೋಸು, ಸಾಂಗು ಎಲ್ಲ ಪ್ರತಿಯೊಂದು ನೋಡಿ ಬರ್ರಿ. ಮತ್ತು ನಿಮಗೆ ಸರಿ ಅನ್ಸ್ತಂದ್ರೆ ನೀವೇನು ಮಾಡ್ರಿ, ಕಮೆಂಟ್ ಮಾಡಿರಿ. ಆಮೇಲೆ ಈಗಾಗಲೇ ನಾನು ಎಷ್ಟೊಂದು ವಿಡಿಯೋ ಒಳಗೆ ಹೇಳಿದ್ದೀನಿ, ನಮ್ಮ ವಿಡಿಯೋ ಮಾಡೋ ಉದ್ದೇಶ ಏನದ ಗೊತ್ತಾ? ಈ ಸಂಬಂಧಗಳನ್ನು ಗಟ್ಟಿ ಇಡೋದು. ಯಾವ ರೀತಿ ಈ ಗಂಡ ಹೆಂಡತಿ ಮಕ್ಕಳು ಇರೋದು, ಮನೆ ಒಳಗೆ ಬಂದಿದಂಥ ಅತಿಥಿಗೆ ಯಾವ ರೀತಿ ನಾವು ಸತ್ಕಾರ ಮಾಡೋದು, ಯಾವ ರೀತಿ ನಾವು ನಮ್ಮ ನೆರೆಹೊರೆಯವರ ಜೊತೆ ಯಾವ ರೀತಿ ಇರೋದು, ಪ್ರತಿಯೊಂದು ನಾವು ಇದ್ರೊಳಗೆ ನಿಮ್ಗೆ ಹೇಳ್ಕೊಡ್ತಾ ಇದ್ದೀವಿ. ಈಗಿನ ಇದಕ್ಕೆ ಅದು ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಸಂಬಂಧಗಳು ಎಷ್ಟೊಂದು ದೂರ ಆಗ್ತಾ ಇದಾವ, ಅದು ಬೇಡ ಅಂತ ಹೇಳಿ ನಾವು ಯಾವ ರೀತಿ ಇರೋದಂತ ಹೇಳಿ ನಾವು ತೋರಿಸ್ಕೊಡ್ತಾ ಇದೀವಿ. ನಿಮ್ಗೆ ಇಷ್ಟ ಆಗ್ತದಂತ ನಮಗೆ ಗೊತ್ತದ. ಈ ಮನೆ ಮಗಳಿಗೆ ನೀವು ಮುಂದಕ್ಕೆ ತಗೊಂಡು ಹೋಗ್ತೀರಾ. ನಿಮ್ಮ ಸಪೋರ್ಟ್ದಿಂದ ನಾನು ಭಾಳ ಅಂದ್ರೆ ಭಾಳ ಮುಂದೆ ಹೋಗ್ತಾ ಇದ್ದೀನಿ ಮತ್ತು ಖುಷಿಯಿಂದ ಇದ್ದೀನಿ. ನನ್ನ ಖುಷಿ ಇಲ್ಲದ ನೋಡಿ. ಮತ್ತೆ ಟೈಮ್ ಆಗದೀಗ 9:30 ಆಗ್ಲಿಕ್ಕೆ ಬಂದದ. ತಿಂಡಿ ಮಾಡೋಣ ಟೈಮ್ ಟೈಮ್ಗೆ. ಇವತ್ತ ಸಂಗೀತ, ನೀನು ಎಕ್ಸಸೈಸ್ ಮಾಡಿದೀಯಾ, ಬೇಗ ಬೇಗ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿದೆಯಾ, ನಿನಗೊಂದು ಕ್ಲ್ಯಾಪ್ ಸಹ ನಮ್ಮ ಕಡೆಯಿಂದ ಅಂತ ಇದ್ದೀರಾ ನೀವೆಲ್ಲರೂ. ತಿಂಡಿ ಮಾಡ್ಲಿಕ್ಕೆ ನಾನು ರೊಟ್ಟಿ ತೊಗೊಂಡಿದ್ದೀನಿ ಮತ್ತು ಫ್ರೀ ಫಿಶ್ ಇದೆ. ನಾನು ಸಾರು ಜಾಸ್ತಿ ತಿಂತಾ ಇಲ್ಲ, ಖಾರ ಇದೆ. ಮತ್ತು ನಂದು ಎನರ್ಜಿ ಎಲ್ಲಿದೆ ನೋಡಿ. ನಾನು ಗಣೇಶ್ ಅವ್ರದ್ದು ಸಾಂಗ್ ಕೇಳ್ಕೊಂತ ಪೂಜಾ ಗಾಂಧಿ ಅವ್ರದ್ದು ತಿಂಡಿ ಮಾಡ್ತಾ ಇದ್ದೀನಿ. ನೀವು ಎಲ್ಲ ತಿಂಡಿ ಮಾಡಕ್ಕೆ ಬರ್ರಿ ಎಲ್ಲರೂ. ಈಗ ನಾನೇನು ಮಾಡ್ತಾ ಇದ್ದೀನಿ ಗೊತ್ತಾ? ಅನ್ನ ಕಮ್ಮಿ ಮಾಡಿದ್ದೀನಿ ಮತ್ತು ರೊಟ್ಟಿ ತಿಂತಾ ಇದ್ದೀನಿ. ಹುಡುಗರೆಲ್ಲ ಬೈತಾ ಇದಾರ, ಏ ಅಮ್ಮ ಯಾಕೆ ಅನ್ನ ತಿಂತಾ ಇದೀಯಾ, ಎಲ್ಲ ಅನ್ನ ತಿನ್ನೋದು ಬೇಡ, ರೊಟ್ಟಿ ತಿನ್ನು, ಗಟ್ಟಿ ಇರ್ತಿ, ಭಾಳ ತಾಕತ್ ಬರ್ತದ, ಭಾಳ ಎನರ್ಜಿ ಬರ್ತೈತಿ ಕೆಲಸ ಮಾಡಕ್ ನಿನಗ, ಇನ್ನೂ ಇದಕ್ಕಿಂತಲೇ ಜೋರಾಗ್ತಿ ನೋಡು ಅಂತ ಹೇಳಿ ಅಂತಲೇ ರೊಟ್ಟಿ ತಿಂಡಿ ಮಾಡ್ತಾ ಇದ್ದೀನಿ. ನೀವು ಎಲ್ಲರೂ ರೊಟ್ಟಿದವ್ರ ಅದೇರಿ ಅಂತ ನನಗೆ ಗೊತ್ತದ. ಮತ್ತು ನಾನು ಈಗ ಬೆಳಿಗ್ಗೆ ತಿಂಡಿಗೆ ಫಿಶ್ ತೊಗೊಂಡ್ ಕೂತಿದ್ದೀನಿ. ಯಾರ್ಯಾರು ತಿನ್ನಲ್ಲ ನಂಗೆ ಗೊತ್ತಿಲ್ಲ ನನ್ನ ವಿಡಿಯೋ ನೋಡೋರು. ಮತ್ತು ಎಲ್ಲರಿಗೂ ಊಟಕ್ಕೆ ಬನ್ನಿ ಅಂತ ಹೇಳಿದ್ದೀನಿ, ಏನು ಬೇಜಾರು ಮಾಡ್ಕೋಬೇಡಿ. ಹಾಂ, ಚಿನ್ನ ತಿಂಡಿ ಮಾಡ್ತಾ ಇದ್ದಾರೆ ನೋಡಿ, ಹಾಡ ಕೇಳ್ಕೊತ ಏನೇನೋ ಅಂತ ಇದ್ದಾರೆ. ಅರಿ ನೆನಪು ಬಂತ ನಿಮ್ಗೆ? ಏನು, ಯಾವ ಹಾಡ?
ಮುಂಗಾರು ಮಳೆ.
ಹಾಗೆ ಸುಮ್ಮನೆ. Okay bye. Time 10 ಗಂಟೆ ಆಗ್ಲಿಕ್ಕೆ ಬಂತು. ಚಿನ್ನನು ಆಫೀಸ್ಗೆ ಹೋಗಿದ್ದಾರೆ. ಈಗ ನಾನು ನನ್ನ ಸ್ವಲ್ಪ ಎಲ್ಲ ಏನೇನು ಕೆಲಸಗಳು ಅದಾವಲ್ಲ ಪಟ ಪಟ ಮುಗಿಸ್ಕೊಂಡೆ ವಿಡಿಯೋ ಎಡಿಟಿಂಗ್ ಮಾಡಿ ಇಟ್ಬಿಡ್ತೀನಿ. ಮತ್ತು ರಾತ್ರಿ ನನಗೆ ಭಾಳ ಲೇಟ್ ಆಗ್ತಾ ಇದೆ. ಎಲ್ಲ ವಿಡಿಯೋಗಳು ಅದೆಲ್ಲ ಬೆಂಗಳೂರಿಗೆ ಹೋಗಿ ಬಂದಿದ್ದು ವಿಡಿಯೋಗಳು ಭಾಳಷ್ಟೆಲ್ಲ ಮಾಡ್ಕೊಂಬಂದಿದ್ದೀನಿ. ಎಲ್ಲರೂ ಮಾತಾಡೋರೆ, ಎಲ್ಲರೂ ಹೊಗಳವ್ರೆ, ಮೇಡಮ್ಮ ಸರ ನೀವು ಹೆಂಗಿದ್ದೀರಾ, ನಿಮ್ಮ ಜೋಡಿ ಹೆಂಗಿದೆ, ನಿಮ್ಮ ಜನ್ಮದ ಜೋಡಿ ಇದ್ದೀರಾ, ಎಷ್ಟೊಂದೆಲ್ಲ ಅವರೆಲ್ಲ ಹೊಗಳೋದು. ಆ ಮಾತುಗಳು ಕೇಳ್ತಾ ಇದ್ದೀನಲ್ಲ, ಭಾಳ ಖುಷಿ ಆಗ್ತಾಯಿತ್ತು. ಆಮೇಲೆ ನಮ್ಮ ನಾವು ಕ್ವಾರ್ಟರ್ಸಲ್ಲಿ ಇದ್ದಾಗ ನಮ್ಗೆ ಪರಿಚಯ ಇದ್ರು ಅವರು. ಅವರು ಸಂತೋಷ್ ನಾಯಕ್ ಅಂತ ಅವರು ಸರ್. ಅವರು ಇವಾಗ ನಮಗೆ ನೋಡಿ ಎಷ್ಟೋ ವರ್ಷದ ನಂತರ ಹೇಳ್ತಾ ಇದ್ದಾರೆ, "ಏನ್ ಮೇಡಮ್, ನೀವು ಮೊದಲು ಮಾತಾಡ್ತಾನೆ ಇರಲಿಲ್ಲ, ಇವಾಗ ಎಷ್ಟು ಮಾತಾಡ್ತಾ ಇದ್ದೀರಾ, ಎಷ್ಟು ಚೇಂಜ್ ಆಗಿದ್ದೀರಾ" ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನೋಡಿದ್ರೆ ಒಂದೊಂದು ಟೈಮ್ ಇರ್ತಾವಲ್ಲ, ಎಷ್ಟು ಬದಲಾವಣೆ ನಮ್ಮ ಜೀವನ ಒಳಗೆ ಮಾಡ್ತಾವ. ನಾವು ಇದೇ ರೀತಿ ಇರಲ್ಲ, ಹಾಗೆ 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 ಒಬ್ಬೊಬ್ರ ಜೀವನದಲ್ಲಿ ಪಾಪ ಎಷ್ಟೊಂದೆಲ್ಲ ಇದಿರ್ತಾರ, ಅದು ಹಂಗೆ ಇರ್ತದ. ಒಬ್ಬೊಬ್ರ ಜೀವನ ಒಳಗೆ ಏನೂ ಗೊತ್ತಿರಲ್ಲ, ಒಂದು ಟೈಮ್ ಬರ್ತದ, ಅವರೆಲ್ಲ ಎಷ್ಟೊಂದು ಮಾತಾಡ್ತಾರೆ, ಇವ್ರೇನಾ ಇವರು ಅನ್ನೋ ಥರ ಆಗಿರ್ತಾರೆ. ನನ್ನ ಜೀವನ ಒಳಗೂ ಅದ ಆಗದ. ನಾ ಎಷ್ಟು ಅವ್ರ ಎಲ್ಲರಿಗೂ ಭೇಟಿ ಆಗ್ತೀನಲ್ಲ, ಮಾತಾಡ್ತೀನಲ್ಲ, ಅವ್ರು ಮಾತಾಡ್ತಾರಲ್ಲ, ಅದೆಲ್ಲ ಕೇಳಾಕ ಆ ಖುಷಿನ ಬೇರೆ ಇರ್ತದ. ಅದಕ್ಕೆ ನನ್ನ ಖುಷಿ ಎಲ್ಲದನ್ನ ನಿಮಗೆ ಗೊತ್ತದ, ನನ್ನ ಖುಷಿ ಇಲ್ಲದ ನೋಡಿ. ಯಾಕಂದ್ರೆ ಎಲ್ಲರಿಗೂ ಭೇಟಿ ಆಗೋದು, ಮಾತಾಡೋದು, ಎಷ್ಟೋ ವರ್ಷ ನಂತರ ನಾವೆಲ್ಲ ಭೇಟಿಯಾಗಿರ್ತೀವಿ. ಅವರೆಲ್ಲ ಹೆಂಗೆ ಹೆಂಗಾಗಿರ್ತಾರೆ, ನಾವು ಯಾವ್ಯಾವ ರೀತಿಯಾಗಿರ್ತೀವಿ, ಎಲ್ಲ ನೋಡೋ ಖುಷಿನೇ ಬೇರೆ ಇರ್ತದಲ್ಲ. ಈ ಗಡಿಬಿಡಿ ಸಂಗೀತ ಜೀವನಾನ ಚೇಂಜ್ ಆಗೈತೆಲ್ಲ, ಎಲ್ಲ ನಿಮ್ಮಿಂದ ಆಗೈತಿ ಇದ. ನೀವೆಲ್ಲ ಇಷ್ಟು ನನ್ಗೆ ನಮ್ದೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಿಮ್ದು ಸಪೋರ್ಟ್ದಿಂದ ನಾನು ಇಷ್ಟೊಂದು ನಿಮ್ಮ ಮುಂದೆ ಧೈರ್ಯದಿಂದ ಮಾತಾಡ್ತಾ ಇದ್ದೀನಿ. Good morning. ನಾನು ಇಟ್ಟಿದ್ದೆಲ್ಲ ಖಾಲಿ ಮಾಡಿದ ನೋಡಿ, ಊಟ ಮಾಡಿ ಮತ್ತೆ ಸ್ವಲ್ಪ ಕೊಡೋಣ ಅವರಿಗೆ. ಮತ್ತೆ ನೀರು ತುಂಬಿ ಇಲ್ಲಿ. ಶುಭೋದಯ.
ಶುಭೋದಯ.
ಹಾಲು ಕುಡ್ದಿಯಾ? ಎಕ್ಸಾಮ್ ತಯಾರಿ ನಡ್ದದ? ಚಾಯ್ ಅವ್ರಿಗೆ ಮಾಡಿದ್ದೀನಿ ಈಗ. ಮತ್ತು ವಿಕ್ಕಿಗೂ ಚಾಯ್ ಮಾಡಿದ್ದೀನಿ. ವಿಕ್ಕಿ ಬಂದಿದ್ದಾನೆ, ಭೇಟಿ ಆಗೋಣ ಬರ್ರಿ. Good morning. Vicky पण आलाय आज. विक्की, हां, हाय बाबा राय. नम्रतांचं काय? ಚಹಾ ಕೊಟ್ಟು ಬರೋಣ ಅವರಿಗೆ. ನಂದು ಚಹಾ ಇಲ್ಲಿ ಕುದೀತಾ ಇದೆ, ನಾನು ಚಹಾ ಕುಡಿತೀನಿ. ನಾ ಮಾಡಿದ ಚಹಾ ಮಿಸ್ ಮಾಡ್ಕೊತಾರಂತ ಪಾಪ. ಸಗಳೆ ವಿಕ್ಕಿ
ही डिझाईन दोन्हीला.
ಚಹಾ. 1 ಗಂಟೆ ಆಗ್ಲಿಕ್ಕೆ ಬಂದದ. ನಾನು ನೀರು ಸೊಪ್ಪು ಕುಡಿತಾ ಇದ್ದೀನಿ. ಎಲ್ಲರೂ ನೀರದು ಕುಡಿತಾ ಇದ್ದೀರೇನಿಲ್ಲ? ನಾನು ಚಿನ್ನುಗೆ ಎಷ್ಟು ಹೇಳ್ತಾ ಇದ್ದೀನಿ, ಆಫೀಸ್ ಹೋಗಿ ನೀರು ಕುಡೀರಿಪ್ಪ ನೆನ್ಪು ಮಾಡ್ಕೊಂಡಂದ್ರೆ ಆ ಆಫೀಸ್ಗೆ ಹೋದ್ರೆ ಕೆಲಸ ಒಳಗೆ ನೀರು ಕುಡಿಯೋದ ಮರ್ತು ಬಿಡ್ತಾರೆ ಅವ್ರ. ನೀವು ಎಲ್ಲ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಎಷ್ಟಾಗ್ತದ ಮುಂದೆ ಕಾಣಿಸೋ ಥರ ಗ್ಲಾಸ್ ಇಟ್ಕೊಳ್ರಿ. ಎಷ್ಟು ಹೇಳ್ತಾ ಇದ್ದೀನಿ ನಿಮ್ಗೆ, ನೀವು ಕುಡೀರಿ, ಬೇರೆದವ್ರಿಗೂ ನೀರು ಕುಡಿ ಅಂತ ಹೇಳ್ರಿ, ಆರೋಗ್ಯವಾಗಿ ಇರಿ ಅಂತ ಹೇಳ್ರಿ, ಎಕ್ಸಸೈಸ್ ಮಾಡಕ್ಕೆ ಹೇಳ್ರಿ. ಒಳ್ಳೆ ಮಾತುಗಳನ್ನ ಮಾತಾಡಕ್ಕೆ ಏನ್ರಿ? ಯಾಕಂದ್ರೆ ಬೇರೆದವ್ರು ಕೆಟ್ಟದ ಏನು ಮಾಡೋದು ಬೇಡಲ್ಲ, ಅವ್ರಿಗೇನು ಒಳ್ಳೇದಾಗ್ತದ ನಮ್ಮ ಕಡೆ ಇರುವಂಥ ಕಲೆ ಸ್ವಲ್ಪ ಹೇಳೋನಲ್ಲ, ಮತ್ತೆ ಕೆಲಸನೂ ಮಾಡೋಣ. ಈಗ ಅಪ್ಪ ನಾನು ಊಟ ಮಾಡ್ತಾ ಇದ್ದ ನೋಡಿ ಇಲ್ಲಿ. ಪಾಪ ಬೆಳಿಗ್ಗೆ ಹಾಲಷ್ಟು ಕುಡ್ದು ಕೂತಿರ್ತಾನೆ. ಮತ್ತು ಟೈಮ್ 2 ಗಂಟೆ ಆಗೈತಿ, ಯಾಕೋ ಇನ್ನೂ ಚಿನ್ನು ಬಂದಿಲ್ಲ ನೋಡಿ ಇನ್ನು. ಅದೇ ನಾನು ರೊಟ್ಟಿ ಮಾಡ್ತಾ ಇದ್ದೀನಿ ಚಿನ್ನು ಬಿಸಿ ಬಿಸಿ ಊಟಕ್ಕೆ. ರೊಟ್ಟಿ ತಿಂತಾರೋ ಬಂದಮೇಲೆ.
ರೊಟ್ಟಿದ ಆವಾಜ್ ಬರ್ತಾ ಇದೆ ನಿಮ್ಮ ಬಡಿಯೋರ. ಹೆಸರು ಕಾಳು ಪಲ್ಯ ಮತ್ತು ಬಿಸಿ ಬಿಸಿ ರೊಟ್ಟಿ. ಚಿನ್ನು, ಹೆಂಗ ಅನ್ಸತ್ತೆ ಪಲ್ಯ ನಿಮಗೆ? ಚಾಯ್ ರೆಡಿ ಆಗೈತಿ, ಬನ್ನಿ ಎಲ್ಲರೂ ಚಾಯ್ ಕುಡಿ ಬನ್ನಿ. ಅದೇ ನಾನು ಬಂದು ಕುಡಿತೀನಿ ಈಗ. ಮತ್ತೆ ಎಷ್ಟೊಂದು ಕಾಗಿಗಳು ಬಂದಿದಾವ. ಈಗ ಕೂಗ್ತಾ ಇತ್ತು ಕಾಗಿ ಯಾವಾಗಿಂದ. ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ಊಟ ಇಟ್ಟೆ ಅವ್ರಿಗೆ. ಎಲ್ಲರೂ ಊಟಕ್ಕೆ ಬರೋರು ಇದ್ದಾರೆ ಈಗ. ಕಾಗಿಗಳು ಆವಾಜ್ ಮಾಡ್ತಾ ಇದಾವೆ, ಕಾವು ಕಾವು ಕಾವು. ಚಾ ಆಯಿತು. ಮತ್ತು ಶಾಂಭವಿನೂ ಇನ್ನೂ ಬಂದಿಲ್ಲ ನೋಡಿ, ಲೈಬ್ರರಿ ಕೂತ ಅಭ್ಯಾಸ ಮಾಡ್ಕೋತ. ಅಪ್ಪನ ಅದ ಕರೆಯತ್ತಾರಲ್ಲ ಪೆನ್ ಅವ್ರ ಆರ್ಟಿಸ್ಟ್ ಅವ್ರು ಸ್ವಲ್ಪ ಮಾತಾಡೋದದಬ್ಬ. ಈ ಟೈಮ್ 6 ಗಂಟೆ ಆಗ್ಲಿಕ್ಕೆ ಬಂದದ. ಫ್ಯಾಬ್ರಿಕೇಶನ್ದವ್ರು ಬಂದಿದ್ದಾರೆ. ಇಷ್ಟು ದಿನ ಆದ್ಮೇಲೆ ಬಂದ್ರಪ್ಪ ದೇವ್ರೇ, ಏನು ಹೇಳೋದು ಹೇಳಿ. ಜೋಳದೆಲ್ಲ ಕುಡಿಸ್ತಾ ಬಂದಾರ. ಚಿನ್ನೂ ಬಂದ ಬಿಟ್ರು ನೋಡಿ. ಚರ್ಚೆ ಮಾಡ್ತಾ ಇದ್ದ ನೋಡಿ ಪಾಪ, ಎಕ್ಸಾಮ್ದೊಳಗೆ ಬಿಟ್ಟ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಟೈಮ್ ಆಗೈತಿ. ಗುಬ್ಬಚ್ಚಿ ಬಂದ್ಲು. ಬಾ, ಏನಾರು ತಿನ್ ಬಾ. ಟಯರ್ಡಾಗಿ ಬಂದ ನೋಡಿ ಈಗ. ಇಷ್ಟು ಸಾರ ರೆಡಿ ಆಗ್ತಾ ಇದೆ ನಮ್ದು. ಶಾಂಭವಿ ಊಟ ಕೊಡ್ತೀನಿ. ಪಾಪ ಬೆಳಿಗ್ಗೆನು ಭಾಳ ಬೇಗ ಹೋಗ್ಯಾಳಕಿ. ಅದಕ್ಕೆ ಸ್ವಲ್ಪ ಊಟ ಕೊಟ್ಟೆ ಅಂದ್ರೆ ತಿಂತಾಳ. ರೊಟ್ಟಿ ಇದೆ ಇಲ್ಲಿ. ತಗೋ ಇದು ಊಟ. ಶಾಂಭವಿ, ಹೇಳು, ಕೈಯ ಕಾಲು ಸ್ವಚ್ಛ. ಖರೆ ಊಟ ಮಾಡಿದೆ ಹೆಂಗ? ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟೊಂದು ಕೆಲಸ ಆಯಿತು, ಎಷ್ಟೊಂದು ಕಣ್ಣೊಳಗೆ ನಿದ್ದೆ ಬಂದದ, ಎಷ್ಟೊಂದು ಆಯಾಸ ಆಗೈತಿ. ಈಗ ನೀವಂತೂ ವಿಡಿಯೋ ನೋಡ್ಕೊಂಡೆ ಬಂದಿದ್ದೀರಾ, ನಿಮಗೂ ಗೊತ್ತದ ಏನೇನು ಕೆಲಸ ಮಾಡಿದ್ದೀನಿ. ಓ ಹಾಂ, ನೋಡೋಣ ಇರು. ಮತ್ತು ವಿಡಿಯೋ ಇಷ್ಟ ಆಗ್ತದಂತ ತಿಳ್ಕೊಂಡಿದ್ದೀನಿ ನಾನು. ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದೀನಿ ನಾ, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.